ಸಾಮಾನ್ಯವಾಗಿ ಹೆಂಗಸರ ಎದೆ ದೊಡ್ಡದಾದಂತೆ ಆಕರ್ಷಣೆ ಜಾಸ್ತಿಯಾಗುತ್ತಾ ಹೋಗುತ್ತಾರೆ. ಇದು ಒಬ್ಬೊಬ್ಬರು ಹೆಂಗಸರಿಗೆ ಒಂದೊಂದು ರೀತಿ ಇರುತ್ತೆ. ಕೆಲವು ಗಂಡಸರಿಗೆ ಸಣ್ಣದಿದ್ದರೆ ನೋಡೋಕೆ ಖುಷಿ ಪಡುತ್ತಾರೆ. ಇನ್ನು ಕೆಲವರಿಗೆ ದೊಡ್ಡದಾಗಿದ್ದರೆ ತುಂಬಾ ಖುಷಿ ಪಡುತ್ತಾರೆ. ಒಟ್ಟಿನಲ್ಲಿ ಅದನ್ನು ನೋಡಿದರೆ ಹೆಂಗಸರಿಗೆ ಮಾಡಬೇಕೆಂದು ಆಸೆ ಆಗುತ್ತೆ. ಆದರೆ ಹೆಣ್ಣನ್ನು ನೋಡುವಾಗ ಪ್ರತಿಯೊಬ್ಬರು ಮೊದಲಿಗೆ ನೋಡಲು ಹೆಂಗಸರ ಎದೆಯನ್ನೇ. ಅದನ್ನು ನೋಡಿ ಗಂಡಸರಿಗೆ ಮೂಡು ಬರುತ್ತೆ, ಮಾಡಬೇಕೆಂದು ಆಸೆಯಾಗುತ್ತೆ. ಅದನ್ನು ನೋಡಿ ಏನೇನು ಕಲ್ಪನೆ ಮಾಡಿಕೊಳ್ಳುತ್ತಾರೆ. ತುಂಬಾ ಜನರು ಅದನ್ನು ನೋಡಲು ಆಸೆ ಪಡುತ್ತಾರೆ. ಅದನ್ನು ನೋಡುವುದೇ ಒಂದು ಖುಷಿ, ಒಬ್ಬೊಬ್ಬರಿಗೆ ಅದು ಒಂದೊಂದು ರೀತಿ ಇದ್ದರೆ ಆಕರ್ಷಣೆ ಆಗುತ್ತೆ. ಹೆಣ್ಣು ಅಂದವಾಗಿ ಕಾಣಲು ಅದೇ ಕಾರಣ, ಅದು ದೊಡ್ಡದಾಗಿ, ಸುಂದರವಾದಂತೆ ಹೆಣ್ಣು ಹೆಚ್ಚು ಚೆಂದ ಕಾಣಲು ಶುರುವಾಗುತ್ತಾಳೆ. ಗಂಡಸರಿಗೆ ಮಾಡಬೇಕು ಎಂದು ಆಸೆ ಆಗುತ್ತೆ. ಹೆಂಗಸರ ಕೆಲವು ಭಾಗಗಳನ್ನು ಮುಟ್ಟಿದರೆ ಗಂಡಸರಿಗೂ ಅಷ್ಟೇ, ಹೆಂಗಸರಿಗೂ ಅಷ್ಟೇ ತುಂಬಾ ಖುಷಿಯಾಗುತ್ತೆ. ಹೇಳಿಕೊಳ್ಳಲಾಗದ ಸುಖ ಅನುಭವಿಸುತ್ತಾರೆ. ಅವುಗಳನ್ನು ಮುಟ್ಟುತ್ತಾ ಇದ್ದರೆ ಏನು ಹೇಳಿಕೊಳ್ಳಲಾಗದ ಸಂತೋಷ. ಅದರಲ್ಲೂ ಎದೆಯನ್ನು ಕುಡಿಯುತ್ತಿದ್ದರೆ ಅದರ ಮಜವೇ ಬೇರೆ. ಇದರಿಂದ ಹೆಂಗಸರಿಗೆ ತುಂಬಾ ಖುಷಿಯಾಗುತ್ತೆ ಇನ್ನು ಕುಡಿಸುತ್ತಾರೆ. ಹಾಗೆ ಕೆಳಗೆ ಹೋಗಿ ಕಾಲಿನ ಮಧ್ಯ ಕೈ ಹಾಕಿ ಸವರುತ್ತಾ ಇದ್ದರೆ ಅದರಿಂದ ಹೆಂಗಸರು ತುಂಬಾ ಖುಷಿಯಾಗ್ತಾರೆ. ಇದು ಹೆಂಗಸರಿಗೆ ಅತಿ ಹೆಚ್ಚಿನ ಸುಖ ಕೊಡುತ್ತೆ. ಬೇಗ ಮೂಡಿಗೆ ಬರುತ್ತಾರೆ. ಹಾಗೆ ಹೊಕ್ಕಳಿಗೆ ಕೈ ಹಾಕಿ ಸವರುತ್ತಿರುವುದರಿಂದ ತುಂಬಾ ಖುಷಿ ಪಡುತ್ತಾರೆ. ಕೆಲವರು ಎದೆ ಕುಡಿದಂತೆ ನಟಿಸುತ್ತಾರೆ. ಇದರಲ್ಲಿರುವ ಸುಖವೇ ಬೇರೆ. ಎದೆ ಕುಡಿದು ಕೆಳಗೆ ಕೈ ಹಾಕಿ ಸವರುವುದರಿಂದ ಬೇಗ ಮೂಡಿಗೆ ಬಂದು ನಿಮಗೆ ಬೇಕಾದ ಹಾಗೆ ಕೊಡುತ್ತಾರೆ. ಇದರಿಂದ ಇಬ್ಬರಿಗೂ ತೃಪ್ತಿ ಸಿಗುತ್ತೆ. ಯಾವುದೇ ಹೆಂಗಸರಿಗೆ ಮಾಡುವುದಕ್ಕಿಂತ ಮುಂಚೆ ಈ ರೀತಿ ಮಾಡುವುದರಿಂದ ಅತಿ ಹೆಚ್ಚು ಉತ್ಸಾಹಕಗಳಾಗಿ ನಿಮಗೆ ಬೇಕಾದ ರೀತಿ ಸುಖ ಕೊಡುತ್ತಾಳೆ. ಈ ವಿಡಿಯೋ ಮಾಡುವ ಉದ್ದೇಶ ನಿಮ್ಮ ದಾಂಪತ್ಯ ಜೀವನ ಸಂತೋಷವಾಗಿರಬೇಕು ಅಷ್ಟೇ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ವಿಷಯ ಜೊತೆಗೆ ಮತ್ತೆ ಸಿಗುತ್ತೇನೆ.